ಕೇಸಲ್ಲಿ ಇಲ್ಲಿಯವರೆಗೆ ನಾವು ನೋಡಿರೋ ಪ್ರಕಾರ ಕೆಳಹಂತದ ನ್ಯಾಯಾಲಯದಲ್ಲಿ ರೇಣುಕಾಸ್ವಾಮಿ ಪರವಾಗಿಯೂ, ಅಂದರೆ ಟ್ರಯಲ್ ನಡೆದು ತೀರ್ಪಂತು ಅಂತ ನಾನು ಹೇಳ್ತಾ ಇಲ್ಲ, ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಅಬ್ಸರ್ವ್ ಮಾಡಿತ್ತು, ಇಂಥವ್ರು ಆಚೆ ಇದ್ದರೆ ಕೇಸ್ಗೆ ಅಪಾಯ ಆಗಬಹುದು, ಸಾಕ್ಷಿಗಳಿಗೆ ತೊಂದರೆ ಆಗಬಹುದು, ಬೆದರಿಕೆ ಒಡ್ಬಹುದು, ಆಮಿಷ ಒಡ್ಬಹುದು ಅನ್ನೋ ಕಾರಣಗಳೇ ನಿರಾಕರಣೆ ಮಾಡಿತ್ತು. ಹೈಕೋರ್ಟಲ್ಲಿ ಬೇಲಾಯಿತು, ಬೆನ್ನೋವು ಅದು ಇದು ಅಂತೇಳಿ. ಈ ಕೇಸಲ್ಲಿ ಬಹಳ interesting point, except Pavithra and Darshan, ಉಳಿದವರಿಗೆ ಏನಕ್ಕೇನ ಪ್ರಕರಣ ಸಂಬಂಧ ಇಲ್ಲ.
ಹೌದು.
ದರ್ಶನ್ರ ಆಪ್ತ ಗೆಳತಿ ಇದ್ದಿರಬೇಕು, ಪವಿತ್ರ ಅವರು ಆಪ್ತ ಗೆಳತಿ ಇದ್ದಿರಬೇಕು.
ಹ್ಞೂ
ಅವ್ರಿಗೇನೋ ಯಾರೋ ಮೆಸೇಜ್ ಮಾಡ್ದ, ಅದನ್ನು ಅವರ ಪಿ ಎಗೆ pavithra gowda ಅವರು ಹೇಳಿದರು, ಇಂಪರ್ಸೋನ ಆಗ್ಬಿಡು ನೀನು, ನೀನೇ ಪವಿತ್ರ ಗೌಡಳಾಗಿ ಆ ಥರ ನಟಿಸಿ ನಂಬಿಸಿ ರೇಣುಕಾಸ್ವಾಮಿಯೊಂದಿಗೆ ಸಂವಹನ ಕ್ರಿಯೆಯಲ್ಲಿ ತೊಡಗಿ ಆತನ ವಿಳಾಸವನ್ನು ಪತ್ತೆ ಹಚ್ಚು ಎಂಬ ಆದೇಶ ಇತ್ತೆಂದು ನಾವು ನಂಬ್ತೀವಿ, ನಂಬೋಣ ಫಾರ್ ಆರ್ಗ್ಯುಮೆಂಟ್ ಸೇಕ್.
ಅಂದರೆ
ಅದು ಬಿಟ್ಟರೆ ಈ ಥರ ಇತ್ತು, ಅವರೇನೋ ಕರ್ಕೊಂಡು ಬಂದರು, ಓಕೆ ಇತ್ತು ಅಂತ ಅಂದ್ಕೊಂಡ್ರು.
ಇದು ಸ್ವೀಟ್ ಸುಪಾರಿ.
ಆ ನಂತರದ ದರ್ಶನ್ಗೆ ವಿಷಯ ಬಂತು, ಈ ಥರ ಮಾಡಿ ನಾನು ಪತ್ತೆ ಹಚ್ಚಿಬಿಟ್ಟಿದ್ದೀನಿ ಅಂತ ದರ್ಶನ್ ಕಡೆಯಿಂದ ಕರೆಸಿದ್ರು ಅಂತ ಹೇಳಿ ಇಬ್ಬರು ಬಿಟ್ಟುಬಿಟ್ರೆ ಇನ್ನು ಹದಿನೈದು ಜನ ಇದ್ದಾರಲ್ಲ, ಇವರುಗಳ ಕಥೆ ಏನೇ ಕೇಸಲ್ಲಿ ಅಂತೇಳಿ. ಏನೂ ಸಂಬಂಧ ಇಲ್ಲ, ವೈಯಕ್ತಿಕವಾಗಿ ಏನೂ ಅವ್ರಿಗೆ ಅನ್ಯಾಯ ಆಗಿರಲಿಲ್ಲ, ತೊಂದರೆ ಮಾಡಿರಲಿಲ್ಲ, ಆಮಿಷ ಇರಲಿಲ್ಲ, ಇವ್ರ ಮನೆಯವ್ರನ್ನ ಯಾರು ನಿಲ್ಲಿಸಿರಲಿಲ್ಲ, ಅಥವಾ ಕೆಟ್ಟ ಕೊಳಕ ಭಾಷೆಯಲ್ಲಿ ಕೇಳಿರಲಿಲ್ಲ, ಏನೋ ಒಂದು ಬಿಟ್ಬಿಡಿ, ಹದಿನೈದು ಜನಕ್ಕೆ ಏನೂ ಸಂಬಂಧ ಇಲ್ಲ, ಇವ್ರ ಕಥೆ ಏನು?
ನಮ್ಮಲ್ಲಿ ಏನು ಹೇಳ್ತಾರೆ, ಈ ಅಪರಾಧ ಕೃತ್ಯದಲ್ಲಿ ಭಾಗಿಯಾದವರು ಅಂತ ಹೇಳಿ.
ಹ್ಞೂ ಹ್ಞೂ
ಈ ಭಾಗಿಯಾದವರಿಗೂ ಅಂದರೆ ಮೇಲೆ ಇವಾಗ ನಾವು ಏನು ಸುಪಾರಿ ಕೊಟ್ಟಂಥ ವ್ಯಕ್ತಿ ಅಥವಾ ಅಪರಾಧ ಮಾಡತಕ್ಕಂಥ ವ್ಯಕ್ತಿ ಬೇರೆ ಬೇರೆ ಅಂತ ಡಿಸ್ಟಿಂಗ್ವಿಷ್ ಮಾಡಲ್ಲ.
ಹ್ಞೂ ಹ್ಞೂ
ನಿನಗೆ ಬೇ ಅತಿಯಾದ ನಿನ್ನ ಏನು ನನ್ನ ಡಿ ಬಾಸ್ ಅಂತನೋ ಅಥವಾ ಹೀರೋ ಅಂತನೋ ಅಥವಾ ಸ್ನೇಹ ಅಂತನೋ ಅಥವಾ ಅವ್ರಿಗೆ ಗೌರವ ಕೊಡಬೇಕು ಅಂತನೋ ನೀನು ಒಳ್ಳೆ ಕೆಲಸ ಮಾಡಿದ್ರೆ ಅದು ಬೇರೆ.
ಹ್ಞೂ ಹ್ಞೂ
ನೀನು ಅವರ ಮೇಲೆ ಇರ್ತಕ್ಕಂತಹ ಒಂದು ಸ್ನೇಹಕ್ಕೋಸ್ಕರ ಅವರು ಹೇಳಿದಾಗೆ ಒಂದು ಅಪರಾಧವನ್ನು ಮಾಡಿದರೆ ಅದು ಅಪರಾಧ ಅಂತ ಗೊತ್ತಿದ್ದು ಕೂಡ ಅದು ಕೂಡ ಅಂದರೆ you are not exempted.
ಓಕೆ ಹ್ಞೂ Okay
So ಎಲ್ಲರೂ ಕೂಡ ಸಮಾನವಾಗಿ ಅಪರಾಧದಲ್ಲಿ ಭಾಗಿಯಾಗಿದ್ದಾರೆ ಅಂತಲೇ ಅರ್ಥ.
ಓಕೆ
ಸೊ ಹಾಗಾಗಿ ನಾವು ಅವ್ರನ್ನ ಡಿಸ್ಟಿಂಗ್ವಿಷ್ ಮಾಡಲ್ಲ. ಯಾಕಂದರೆ only Renukaswamy sent a message to Pavithra Gowda, it's the victim according to the
ಹ್ಞೂ believe to be. ಹ್ಞೂ
victim is the Pavithra Gowda, and victim friend is also been uh, I mean felt bad because he has sent a message to his uh, his friend.
ಹ್ಞೂ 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 Okay okay Lokeshwar sir, ಈಗ ಮಹಾಭಾರತದಲ್ಲಿ ದುಶ್ಯಾಸನ ದ್ರೌಪದಿಯ ಸೀರೆ ಎಳೆಯಲಾಗಿ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ನಿರ್ನಾಮ ಆಗಿ ಹೋಯಿತು ಅಂತ ಸೀರೆ ಎಳೆದ ಕಾರಣದಿಂದ ಶುರುವಾದಂಥ ಒಂದು ಇಡೀ ವಿಚಾರ ಹದಿನೆಂಟು ಅಕ್ಷೋಹಿಣಿ ಸೈನ್ಯದ ನಾಶ ಕಾರಣವಾಯಿತು ಅಂತ ಹೇಳಿ. ಇಲ್ಲಿ ಪವಿತ್ರ ಗೌಡಗೆ ಬಂದಂಥ ಒಂದೇ ಒಂದು ಮೆಸೇಜ್, ಒಂದು ದಿನ ಬಂತೋ ಎರಡು ದಿನ ಬಂತೋ ಮೂರು ದಿನ ಬಂತೋ ಇರಲಿ, ಒಂದು ಚಾಟಿಂಗ್ ನಡೆದಿದೆ, ಅವಾಚ್ಯವಾಗಿ ಅಶ್ಲೀಲವಾಗಿ ಏನೋ ನಡೀತಾ ಇತ್ತು ಅಂತ ನಂಬೋಣ ನಾವು ಫಾರ್ ಆರ್ಗ್ಯುಮೆಂಟ್ ಸೇಕ್. ಇಡೀ ವಿಚಾರದಲ್ಲಿ pavithra gowda supreme court ಲ್ಲಿ ಎಂಥ ಮಾತು ಹೇಳಿದ್ರು ಅಂದರೆ, ಈ ಬೇಲ್ ನನಗೆ ಬೇಕು ಅನ್ನೋ ಒಂದು ವಾದವನ್ನು ಮಂಡಿಸೋ ಸಂದರ್ಭದಲ್ಲಿ, ಸರ್ ನಾನು ಹೆಬಿಚುವಲ್ ಅಫೆಂಡರ್ ಅಲ್ಲ, ನನಗೊಬ್ಬಳು ಮಗಳಿದ್ದಾಳೆ, ನಾನೊಬ್ಬಳು ಸಿಂಗಲ್ ಪೇರೆಂಟ್ ಇದ್ದೀನಿ, ನಾನು ಮಗಳನ್ನ ನೋಡ್ಕೊಳ್ಬೇಕು, ನನಗೆ ಬೇಲ್ ಕೊಟ್ಟುಬಿಡಿ. ಕರ್ಕೊಂಡು ಹೋದರು, ಈ ಥರ ಕೆಟ್ಟದಾಗ ಏನೋ ಚಾಟ್ ಮಾಡಿದ್ದ, ಚಪ್ಪಲಿಲಿ ಒಂದೇಟು ಹೊಡೆದ್ಬಿಟ್ಟೆ ಅಂದರು. ಅಲ್ಲಿಗೆ pavithra gowda ಅವರ ಎಂಟೈರ್ ಆರ್ಗ್ಯುಮೆಂಟು ಇಡೀ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುಶಃ ನಾಳೆ ಅವ್ರ ಕಡೆ ಡಿಫೆನ್ಸ್ ತಗೊಂಡು ಇದೇ ಮುಂದುವರಿಯಬಹುದೇನೋ ಇರಲಿ. ಉಳಿದವ್ರು ಹದಿನಾರು ಜನದ ಕತೆ ಸರ್, ಆ ಹುಡುಗಿಗೆ ಹಿಂಗಾಯ್ತು, ಆ ಹೆಂಗಸಿಗೆ ಹಿಂಗಾಯ್ತು, ಕಳಿಸ್ಬಿಟ್ಟು ನಂದೆ ಅಂತ ಹೇಳಿ ಇವರೆಲ್ಲ ಉಗ್ರಾವತಾರ ತಾಳ್ಕೊಂಡು ಆತನನ್ನ ಕೊಂದಿದ್ರೆ ಇವ್ರುಗಳ ಗತಿ ಏನು ಅಂತ.
ನೋಡಿ ರಮಾಕಾಂತ್ ಅವರೇ, Section of laws different sections ಹಾಕಿದ್ದಾರೆ, ತಾವೆಲ್ಲ ನೋಡಿದೀರ.
ಹ್ಮ್
ಎಲ್ಲವೂ ಸಪರೇಟ್ ಅದು ವಿಚಾರಗಳು ಮತ್ತೆ ಅದು ಸಪರೇಟ್ ಪನಿಷ್ಮೆಂಟ್ಸ್ ಇದೆ.
ಹ್ಮ್
ಇಲ್ಲೂ ಇವರ ಅಪರಾಧಗಳು ಯಾವ್ಯಾವ ರೀತಿ ಮಾಡಿದ್ದಾರೆ ಅಂತ ನಾಳೆ ಕೋರ್ಟ್ ಅಲ್ಲಿ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡೋದು ವಿಚಾರ ಒಂದ್ ಕಡೆ ಆದ್ರೆ, ಆ ಪ್ರೂವ್ ಮಾಡಿದ ಮ್ಯಾಟರ್ಸ್ ಅಲ್ಲಿ ಕೋರ್ಟ್ ಸಹ ಯಾರ್ಯಾರ್ದು ಪಾತ್ರ ಎಷ್ಟು ಅಂತ ಫೈನಲ್ ಮಾಡಿ ಅವ್ರಿಗೆ ಯಾವ್ಯಾವ ಶಿಕ್ಷೆ ಕೊಡ್ಬೇಕು ಅನ್ನೋ ತೀರ್ಮಾನಕ್ಕೆ ಬರುತ್ತೆ.
ಹ್ಮ್ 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 ಹ್ಮ್
ಎಲ್ಲಾರ್ಗು ಒಂದೇ ಶಿಕ್ಷೆ ಕೊಡೋದಿಲ್ಲ, ನಮ್ಗೆ ಗೊತ್ತಿರ್ಲಿ ಅದು.
ಹ್ಮ್ ಓಕೆ.
ಇದ್ರಲ್ಲಿ ಕ್ಯಾಪಿಟಲ್ ಪನಿಷ್ಮೆಂಟ್ ಇದೆ, ಅಂದ್ರೆ ಮರಣದಂಡನೆನೂ ಇದೆ ತ್ರೀ not two ನಲ್ಲಿ.
ಹ್ಮ್ ಹ್ಮ್
ಮತ್ತೆ ಲೈಫ್ ಇಂಪ್ರಿಸನ್ಮೆಂಟ್ ಇದೆ.
ಹ್ಮ್
ಈಗ ಲೈಫ್ ಇಂಪ್ರಿಸನ್ಮೆಂಟ್ ಅಂದ್ರೆ ಮೊದಲ ತರ ಅಲ್ಲ, ಈಗ ಅವ್ನ್ ಸಾಯೋವರೆಗೂ ಜೈಲಾಗಿರ್ಬೇಕು ಅನ್ನೋ ಒಂದು ಪನಿಷ್ಮೆಂಟ್ ತರದ್ದು ಈಗ ಪ್ರಶ್ನೆಗಳು ಬಂದಿದೆ.
ಹ್ಮ್ ಉಸಿರಿರೋವರೆಗೂ. ಹ್ಮ್ ಹ್ಮ್
ಸೊ ಈಗ ಅದು pavithra gowda ಅದು ಪಾತ್ರ ಅವಳು ಸಣ್ಣದಾಗಿ ಅನ್ನುತ್ತ ಹಿಂಗ ಆಗಿದೆ ನನ್ಗೆ ಹಿಂಗ್ ಮಾಡ್, ಆದ್ರೆ ಮೋಟಿವ್ ಸ್ಟಾರ್ಟ್ ಆಗಿದ್ದು ಎಲ್ಲಿಂದ ಅಂತ ಅದಕ್ಕೆ ಎ ಒನ್ ಮಾಡಿರೋದು ಅವ್ರು.
ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟ್ ಆಗಿದ್ದು ಆಕೆಯಿಂದಾನೆ.
ಹ್ಮ್
ಅದು ಪಾಯಿಂಟ್ ಅಲ್ಲಿ ಒನ್ ಎ ಒನ್ ಅಂತ ಆಕೆನ ಗುರ್ಸಿರೋದು.
ಹ್ಮ್
ಆಕೆ ಅದನ್ನ ಮಾಡಿದ್ರು ಇವ್ರು ಯಾರು ಪಾತ್ರ ಬರ್ತಿರ್ಲಿಲ್ಲ ಇಲ್ಲಿ.
ಹ್ಮ್
ಸ್ಟಾರ್ಟ್ ಮಾಡಿದ್ದು ಅವಳಿಂದ ಅಂತ ಅಂದಾಗ ಅಲ್ಲಿಗೆ ಎ ಒನ್ ಅವಳೇ ಸ್ಟಾರ್ಟ್ ಆಯ್ತು ಅಂತ ಪ್ರಶ್ನೆಯಲ್ಲಿ ಈಗ ಫಿಕ್ಸ್ ಮಾಡಿರೋದು ಅವ್ರಿಗೆ.
ಹ್ಮ್
ಮತ್ತೆ ಅದನ್ನ ಸ್ಟಾರ್ಟ್ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಯಾರು ಮಾಡಿದ್ದು?
ಹ್ಮ್
ದರ್ಶನ್ ಮಾಡಿದ್ರು.
ಹ್ಮ್
ಇವರಿಂದ ಇದಾಯ್ತು.
ಹ್ಮ್
ಒಡೆದ ಯಾರ್ಯಾರು ಹೊಡೆದಾಗ ಏನೇನಾಯ್ತು ಅಂತ ಇನ್ನು ಸಾಕ್ಷಿಗಳು ನಿಮ್ಗೆ ಡೀಟೇಲ್ಸ್ ಗೊತ್ತಿಲ್ಲ.
ಹ್ಮ್
ಮತ್ತೆ ನಾವು ಅದ್ರಲ್ಲಿ ಆಳವಾಗಿ ವಿಚಾರಗಳನ್ನ ಚಾರ್ಜ್ ಶೀಟ್ ಅಲ್ಲಿ ಏನ್ ಮಾಡಿದ್ರೆ ನಾವೆಲ್ಲ ಗೊತ್ತಿಲ್ಲದ ವಿಚಾರ.
ಹ್ಮ್
ಸೊ ಸಾಕ್ಷಿಗಳು ಎಲ್ಲೆಲ್ಲಿಗೆ ತಂದು ನಿಲ್ಸಿದ್ದಾರೆ, ಅದು ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳು, ಮತ್ತೆ ಬೇರೆ ಪ್ರತ್ಯಕ್ಷ ಸಾಕ್ಷಿಗಳು, ಸಾಂದರ್ಭಿಕ ಸಾಕ್ಷಿಗಳು, ಇವೆಲ್ಲವೂ ಯಾರ್ಯಾರ ಪಾತ್ರ ಎಷ್ಟೆಷ್ಟು ಅಂತ ಡಿಸೈಡ್ ಮಾಡುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಅದೆಲ್ಲ ವಿಚಾರ ಚರ್ಚೆಗೆ ಬರೋದು.
ಹ್ಮ್
ಈಗ ನಾನು ಒಂದ್ ಏಟು ಅಷ್ಟೇ ಹೊಡೆದಿದ್ದು, ನಾನು ಏನು ಹೇಳಲಿಲ್ಲ, ಅದೆಲ್ಲ ವಿಚಾರ ಈ ಸ್ಟೇಜ್ ಅಲ್ಲಿ ಬರೋದಿಲ್ಲ ಬರೋದಿಲ್ಲ.
ಓಕೆ
ಸ್ಟಾರ್ಟ್ ಎಲ್ಲ ಆಯ್ತು, ಎಂಡ್ ಎಲ್ಲ ಆಯ್ತು, ಯಾರ್ಯಾರ ಪಾತ್ರ ಏನು ಅಂತ ಕೊನೆಗೆ ಕೋರ್ಟ್ ತೀರ್ಮಾನ ತಗೊಳತ್ತೆ.
ಹ್ಮ್ ಓಕೆ
ಬೇಲ್ ಮ್ಯಾಟರ್ಸ್ ಅಲ್ಲಿ ಅದನ್ನೇ ತಂದಿದ್ದು supreme court.
ಹ್ಮ್
ನೀವು ಬೇರೆ ಡಿಫೆನ್ಸ್ ಗಳದ್ ವಿಚಾರ ಎಲ್ಲ ಆ ಕಡೆ ಇದ್ರು, ಅಲ್ಲಿ ಕಿಡ್ನಾಪ್ ಅಂದ್ರೆ ಅವ್ನ್ ಕರ್ಕೊಂಬಂದಿರೋದ್ ನಿಜ, ಸಾಯಿಸಿರೋದ್ ನಿಜ, ಅದನ್ನ ಮುಚ್ಚಾಕಕ್ ಪ್ರಯತ್ನ, ಈ ಮೂರ್ ವಿಚಾರನ ಯಾಕೆ ಸೀರಿಯಸ್ ಆಗಿ ತಗೊಳ್ಲಿಲ್ಲ?
ಓಕೆ ಓಕೆ
ಇದು ಫಸ್ಟ್ ಮಾಡ್ಬೇಕಾಯ್ತು. ಅದ್ ಯಾರು ಮಾಡಿದ್ರು, ಯಾವ್ಯಾವ ಪಾತ್ರ ಏನು, ಅದೆಲ್ಲ ಆಮೇಲೆ ವಿಚಾರ.
ಹ್ಞೂ ಫೈನ್.
ಇವ್ರಿಗೆ ಸೆಲೆಬ್ರಿಟಿ ಅನ್ನೋದು ಬೇರೆ ಇರೋದ್ರಿಂದ ಸಾಕ್ಷಿ ನಾಶ ಮಾಡೋ ಅವಕಾಶ ಜಾಸ್ತಿ ಇದೆ ಇವ್ರಿಗೆ.
ಓಕೆ ಹ್ಞೂ
ದುಡ್ಡು ಕಾಸಿರೋರು ಇಂಥವ್ರನ್ನ ನೀವು ಬಿಡಬಾರ್ದಿತ್ತು ಅನ್ನೋದು supreme court ನ ಯೋಚನೆ.
ಓಕೆ
ಹಾಗಾಗಿ ಈ ಒಂದು ಡಿಸಿಷನ್ ತಂದು ಇಲ್ಲಿ ಪೆಂಡಿಂಗ್ ಮಾಡಿದ್ದು ಇದನ್ನ.
ಫೈನ್ ಫೈನ್. ನಾನು.